ಬರ್ತೀವ್ರಿ ಅಕ್ಕಾರ ನಾವು. ಅಲ್ಲ, ನಿಮ್ ಸೊಸಿನೂ ಏನ್ ತೋರ್ಸೋದಿಲ್ಲ ನಮಗ? ಎಂತ ಕೆದ ನಿಮ್ ಸೊಸಿ ಒಂದಿಟ್ ನೋಡ್ರ ನೋಡ್ತೀವಿ ನಾವು. ಅದಕ್ಕೇನೈತ್ರಿ, ತಡ್ರಿ ಕರಿತೀನಿ. ಲೇ ಲಕ್ಷ್ಮಿ, ಲಕ್ಷ್ಮಿ. ಅತ್ತಿಯರ ಬಾ, ಹೊಂಟಾರ, ಕುಂಕುಮ ಕೊಡ್ ಬಾ ಇಲ್ಲಿ. ಹ್ಞೂನ್ರಿ, ಬನ್ನೇನ್ರಿ. ನಮಸ್ಕಾರ ರೀ, ಆರಾಮದಿರಿ ಎಲ್ಲಾರು? ಅಯ್ಯಯ್ಯ, ಏನಾಗೈತೆ ಇವ ನಿನ್ ಕಣ್ಣು ಮಕ ಮೈ ಯಾ ಎಲ್ಲ ಹಸಿರಿರವಲ್ಲ, ಏನಾತ? ಅದು ಅದು ಏನಾಗಿಲ್ರಿ ಅಕ್ಕರ, ಮೊನ್ನೆ ಕಟ್ಟಿಗೆ ಆರ್ಸಕ್ ಹೋಗಿದ್ರಾ ರೀ ಹೊಲಕ್ಕ, ಅಲ್ಲಿ ಗೂಳಿ ಬಂದು ಗುದ್ಬಿಟ್ಟೈತೆ, ಅದಕ್ಕ ಹೋಗಿ ಇದ್ರಾಗ ಬಿದ್ದಾಳ್ರಿ. ಆ ಇವು ಹಾಕಿರ್ತಾರಲ್ಲ ಕಡಿ ಪಡಿ ಮನಿ ಕಟ್ಟಕ್ಕ, ಹಾ ಅದ್ರ ಬಿದ್ದು ಹಿಂಗಾಗ್ಯಾಳ ಆಟ. ಏನಾಗಿಲ್ಲ, ಗುದ್ದೈತದ ಒಂದೀಟು. ಈಕೆ ಆಟಕ್ಕನ ಮತ್ತ ಅನ ಮತ್ತ ದಪ್ಪದ ನೋಡ್ರಿ ಇಲ್ಲಿ ಆನಿ ಮರಿ ಆಗ್ಯಾಳ. ಮತ್ತ ಆಕಿ ಬಾರಕಿ ಹಿಡಿಲಾರ್ದ ಬಿದ್ದಾಳ ಆಟ ಕಲ್ಯಾಗ, ಅದಕ್ಕೆ ಹಂಗಾಗೈತಾಳ್ರಿ. ಹ್ಮ್ ಏನ ಬಿಡ್ರಿ, ಬಿದ್ದಂಗ ಅನಸ್ವಲ್ದು, ಏನ ಹಕ್ಕೇನ್ ಹೊಡ್ದಂಗ ಆಗೈತಿ. ಏನ ಏನ ಏನ್ರಿ ಅಕ್ಕರ್ ನೀವು ಹಂಗಂತೀರಿ? ಅಕ್ಕಿನ ಯಾರು ಹಕ್ಕೇನ್ ಹೊಡಿಬೇಕು? ಆಕಿ ನಮ್ಮ ಮನಿ ಲಕ್ಷ್ಮಿ, ನಾವು ಸ್ವಸ್ಥರ್ನ ಹೆಂಗ್ ಇಟ್ಕೊಂಡಿವಂದ್ರ ಆ ಅಕ್ಕಿದ ಕೈ ಅಕ್ಕಿದ ಬಾಯಿ, ಆಕಿನ ಯಾರು ಈಚೆ ಕಡೆ ಕುಂದ್ ಸರದ್ ಕುಂದ್ರ ಅನ್ನೋದಿಲ್ಲ. ನನಗಂತ್ರು ಎರಡು ಮಕ್ಕಳು ಅತ್ತಿಗೆ ಮಂದ್ರ ಇಲ್ಲಡ್ರಿ ಅಷ್ಟ ಜೀವದಾರ. ಅಯ್ಯ, ಈಕಿನ ಕುಂದ್ರಿಸಿ ಯಾವ ಎಲ್ಲ ಕೆಲಸ ಮಾಡ್ತಾವ. ಈಕಿ ಈಕಿ ಮಕ್ಕಳು ಉಂಡು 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 ತಿನ್ನೋದೊಂದ ಹಂಗ ಇಟ್ಕೊಂಡಿ ನಾವು ಸಸ್ತ್ಯಾರ್ನ. ಹ್ಮ್ ಹ್ಮ್ ಗೊತ್ತಾಗತ್ರಿ ನೋಡಿದ್ರ. ಏ ಅಕ್ಕವ ನೋಡ, ಇಲ್ಲೇ ಮಾತಾಡ್ಕೊಂಬಿಡು ಎಲ್ಲ, ಯಾಕಂದ್ರ ಮತ್ತಿವ್ರು ಮಂತನ್ ನೋಡಕ್ ಬಂದಾಗ ಬಗೆಹರಿಲಿಲ್ಲ ಅಂದ್ರೆ ಸುಮ್ನೆ ನಾವು ಹೋಳ್ಗಿ ಗಿಳಿಗಿ ಮಾಡಿದ್ದೆಲ್ಲಾನು ಕಂಡಪಟ್ಟಿ ಅಡಿಗಿನ ಮುಸ್ರಿ ಬಾನಿಗೆ ಹಾಕಿದಾದಿತ್ತು. ಇಲ್ಲೇ ಮಾತಾಡ್ಕೊ ಮುಗುಮು.
ಆ, ಹೌದ್ರಿ ಆ, ಅಕ್ಕಾರ ಏನಂದ್ರಿ ಅವ್ರೀಗ ಹೋದ್ ಸರಿ ನಾವು ಮಾತಾಡಿದ್ವಿ, ಈಗ ನೀವೇನ್ ಕೊಟ್ರು ನಿಮ್ಮ ಮಗಳಿಗೆ ಅಂತಂದು. ನಾವಂತೂ ಏನು ಕೇಳೋದಲ್ರಿ, ಇಬ್ರು ಮಕ್ಳಿಗೂ ಮೂರ್ ಎಳಿದು ಚಪ್ಲಾರ ಕೇಳಕತ್ತಾರ್ರಿ ಅವರು. ಆಮೇಲೆ ಮತ್ತ ಹುಡುಗ ಒಂದ್ ಚೈನಾ ವಾಚ್, ಮತ್ತೆ ಏಳ್ಯಾಕ ಒಂದ್ ಉಂಗ್ರ, ಮದ್ವ್ಯಾಗ ಒಂದ್ ಉಂಗ್ರ, ಒಟ್ಟ ನೋಡ್ರಿ ಇಷ್ಟ ಅಂಕ್ರು ಬೇಕಾ ಬೇಕ್ರಿ ಅವ್ರಿಗೆ. ಆಮೇಲೆ ಹಳೆತನಕ್ ಬಂದಾಗ ಮತ್ತ ಎರಡ್ ತೊಲಿ ಬಂಗಾರ ಕೊಡಬೇಕಂತ್ರಿ. ಇಷ್ಟಂಕ್ರು ಅವ್ರು ಷರತ್ತದ ನೋಡ್ರಿ. ಮತ್ ಹೂ ಅನ್ನೋದಾದ್ರೆ ಮತ್ತೆ ಒಪ್ಕೋತಾರ್ರಿ.
ಏ ಇದು ಆಗದೆ ಇರೋದ್ ಬಿಡ್ರಿ, ಆಗದಲ್ ಬಿಡ್ರಿ. ಮೂರೆಳಿ ಚಪ್ಲಾರ ಮಾಡಿಸಿ ಆಮೇಲೆ ಹುಡುಗನು ವಾಚು ಉಂಗ್ರ ಚೈನ ಅದು ಇಬ್ರಿಗೂ ಏ ಆಗದೆ ಇರೋದ್ ಬಿಡ್ರಿ, ನಮ್ಮ ಕೈಲಿ ಆಗುದಿಲ್ಲ. ನಮ್ದು ಇದು ಮನಿ, ನಾವು ನಮ್ಮ ಇದನ್ನ ನಾವು ಇಬ್ರು ಹಂಚ್ಕೊಂಡ್ ಅದೀವ್ರಿ, ಇದು ಬಗೆಹರಿದಾತ್ ಬಿಡ್ರಿ. ಅಲ್ರಿ ಏನ್ ನೀವ್ ಹಿಂಗ್ ಅಂತೀರಿ, ಬಗೆಹರಿದಾತ್ ಅಂತೀರಲ್ಲ, ಏನ್ ನನ್ನ ಮಕ್ಳು ನಿಮ್ ಮಕ್ಕಳ ಸಾಯವರೆಗೂ ಚಂದಗ ನೋಡ್ಕೋಬೇಕ ಬ್ಯಾಡ್ರಿ? ಮತ್ತ ಆಟನು ಈಗ ಕೊಡೋದಿರುತ್ತ, ಮತ್ತ ಹಳೆತನಕ್ ಬಂದಾಗ ಎರಡೆರಡು ತೊಲಿ ಬಂಗಾರ ಏನ್ ಏನ್ ಜಾಸ್ತಿ ಕೇಳಿ ಹೇಳ್ರಿ. ಈಗ ಬರ್ರಿ ಇಲ್ಲಿ, ನಮ್ಮಂಗ ಆಸ್ತಿ ಇದ್ದರ ನಿಮ್ಮಂತಾರ ಮನಿಗೆ ಅಲ್ರಿ, ನಿಮ್ಮಂತಾರ ಮನಿ ಕಡೆ ತಲಿ ಮಾಡಿನೂ ಮಕ್ಕೊಳೋದಿಲ್ಲ ಅಂತದ್ರಾಗ ನೀವು ಬಾರಿ. ಮತ್ತೆಲ್ಲದಕ್ಕೂ ಮನೆ ಹೂ ಅಂದಿರಿ, ಹೆಂಗ ಮಾಡೋಣ ಅಂತೇಳಿ ಶಾನ್ ಬಗುರ್ ಕೈಲಿ ಹೇಳಿ ಕಳ್ಸಿದ್ದಕ್ಕಲ್ಲ, ಮತ್ತಮ್ ನಾವು ಮನ್ಸಿಗೆ ಬರತ್ತ ನಿಮ್ ನೋಡಕ್ ಬಂದಿದ್ದ.
ಆ, ನೋಡ್ರಿ ಅಕ್ಕಾರ, ನೀವಾದ್ರೂ ಒಂದಿಟ್ಟು ನೋಡಿ ಮಾಡಿ ಕೇಳ್ರಿ. ಅವರು ಪಾಪ ಇದ್ದಂತಾರಲ್ಲ ನಿಮ್ಮಂಗ, ಏನ ಎರಡು ಆ, ಹೆಣ್ಮಕ್ಳು ಕನ್ಯಾ ಸಿರಿ ಬಿಡಿಸ್ದಂಗ ಆಗತ್ತಾ. ಒಂದಿಟ್ ಮನ್ಸ್ ಮಾಡ್ರಿ. ಅದ್ರಾಗ ಅದ್ರ ಕುತ್ಕೊಂಡು ಮಾತಾಡೋಣಂತ ಹಿರಿಯದ್ರಾಗ. ಈಗ ಮುಗುಮು ಅಷ್ಟಕ್ಕ ಹಿಡಿಬ್ಯಾಡ್ರಿ. ನಿಮ್ದು ಒಂದ್ ಒಂದ್ ರೂಪಾಯಿ ಹೆಚ್ಚು ಕಮ್ಮಿ, ಅವ್ರದ್ದು ಒಂದಿಷ್ಟು ಹೆಚ್ಚು ಕಮ್ಮಿ ಏನ ಮಾಡ್ಕೊಂಡ್ ಹೋಗ್ಬಿಡ್ರಿ. ನಾನಂತೂ ಇದನ್ನಂತೀನಿ ನೋಡ್ರಿ. ಮತ್ತ ಹೆಂಗಂತೀರಿ?
ನೋಡ್ರಿ ಶಾನ್ ಬೊಗ್ರಣ್ಣರ, ಆತ್ರಿ ನೀವು ಹೇಳ್ತೀರಿ ಪಾಪ ಹೆಣ್ಮಕ್ಳದವು, ಪಾಪ ಮನೆ ಬಾಳ ಹೆಣ್ಮಕ್ಳದವು, ಅವು ಯಾಡ್ ಇವು ಯಾಡ್, ಮನೆ ತುಂಬಾ ಹೆಣ್ಣ ಹಡ್ದು ಕೂತಾಳ ಯಮ್ಮ, ಏನ್ ಮಾಡೋದೈತಿ, ಆಗೋಲ್ದಕ್ಕ ಒಪ್ಕತ್ತೀವಿ ನಾವು. ಆಮ್, ಮೂರ್ ತಲಿ ಚಪ್ಲಾರ ಅಂತ ಹುಡುಗಿಯರಿಗೆ ಹಾಕಳಿಸ್ಬೇಕು. ಅದು ನೋಡ್ರಿ ನನ್ನ ಮಕ್ಳಿಗೇನ್ ಹಾಕೋದಿಲ್ಲ, ಅವ್ರ ಮಕ್ಕಳಿಗೆ ಹಾಕ್ತಾರ. ನಾವು ನಮ್ದು ಇದ್ದಂತರ ಮನಿ, ನಾಳೆ ಎಲ್ಲರ ಆ, ಮನಿಗೆ ಊಟಕ್ಕ ಬಿನ್ನಕ ಪನ್ನಕ ಕರೆದ್ರಂದ್ರ ಹೊಕ್ಕಿರ್ತಾರ ಮದುಮಕ್ಳು, ಅಸಹ್ಯ ಗಿಡ ಆಗ್ಬಾರ್ದು ನೋಡ್ರಿ. ಅದಕ್ಕ ಕ್ವ- ಕ್ವ- ಕ- ಬರೀ ಕೊಳ್ಳಾಗ ಕೈ ಮಣಿ ಹಾಕೇನ್ ಅಡ್ಡಾಡೋದ್ ಏನ್ ಚಂದ್ರಿ, ಒಂದ್ ಮೂರ್ ಎಳಿದ್ ಒಂದ್ ಚಪ್ಲಾರ್ ಜಾಸ್ತಿ ಏನ್ರಿ, ಹೌದಿಲ್ರಿ? ಅದೇ ನೀವ್ ಏಟು ಉದ್ದ ಮಾಡ್ಸ್ಕೊಂತೀರ ಏಟ್ ಗಿಡ್ಡು ಮಾಡ್ಸ್ಕೊಂತೀರ ನಿಮಗ ಬಿಟ್ಟಿದ್ದ. ಒಟ್ನ್ಯಾಗ ಮೂರ್ ತೊಲಿ ಚಪ್ಲಾರ ಅಂತ ಬೇಕು. ಹಳೆ ತನಕ ಹಳೆಯಾಗ ಅರ್ಧ ತೊಲಿ ಬಂಗಾರ, ಅರ್ಧ ತೊಲಿ ಚೈನಾ. ನಾವ್ ಒಂದ್ ತೊಲಿ ಅಂದಿದ್ದೆ, ಆಗ ಅರ್ಧ ತೊಲಿ, ಅರ್ಧ ತೊಲಿ ಉಂಗ್ರ, ಅರ್ಧ ತೊಲಿ ಚೈನಾ, ಆಮೇಲೆ ಎರಡ್ ತೊಲಿ ಹಳೆ ತನಕ ಬಂದಾಗ ಬೇಕ ಬೇಕು ನೋಡ್ರಿ. ಹಳೆ ತನಕ ಅಂಕರು ಬಂದ ಬಿಡ್ತಾರ, ಬಾಳ ತಾಗೋದಿಲ್ಲ. ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡು ಬರ್ರಿ ನೀವು ಮಂತ ನೋಡಕ. ನಾವ್ ಬರುದಾ ಇನ್ನ?
ಏನ್ ಬೇಕಿ ಮುದುಕಿ ಯವ್ವ ಇಂಥ ಪುರಿ ಕೇಳ್ತಾಳ ಈಕಿ. ಇವು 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 ಆ ತಂಗಿಯರಿಗೆ ಇಬ್ರು ಹೆಣ್ಮಕ್ಳಿಗೆ ಎಲ್ಲಾನು ಕೊಟ್ರ ನಾಳೆ ನನ್ನ ಮಕ್ಳಿಗೆ ಏನ್ ಕೊಡ್ಲಿ ಬೇ?
ಇವ ನೋಡು, ಈಗ ಅವ್ರ ಮಕ್ಕಳದ ಯೋಚನೆ ಮಾಡ್ತಾನ. ಇದು ಭಾಳ ಕಷ್ಟ ಆಗತ್ತ. ಇಂಥ ಮನೆ ನನ್ನ ಮಕ್ಳು ಸಿಗೋದಿಲ್ಲ ಇನ್ನ. ಏನು ಹ್ಮ್, ಅದು ಒಂದು ಒಂದು ಅರ್ಧ ಎಕರೆ ಹೊಲ ಮಾರಿದ್ನಂದ್ರ ಎಲ್ಲ ಸರಿ ಹೋತತಿ. ಹೌದು, ಅಷ್ಟು ಮಾಡೋಣ. ಏನ್ರ ಹಾರಾಡಿದ್ನಂದ್ರ ನನ್ನ ಗಂಡಂದ್ಲ ನಾ ಏನ್ರ ಮಾಡ್ತೀನಿ ಅಂತಂದು ಬೈದು ಅರ್ಧ ಎಕರೆ ಹೊಲ ಮಾರಿ ನನ್ನ ಮಕ್ಳ ಮದುವೆ ಮಾಡ್ತೀನಿ ಚಂದಾಗ. ಇರವೆ ಎರಡು ಹೆಣ್ಮಕ್ಳು, ಈ ಇವನ್ ಮಾತು ಕೇಳಿದ್ರೆ ಬರೀ ತನ್ನ ಮಕ್ಳಿಗೆ ಏಡು ಮಾಡ್ತಾನೆ. ಮಾಡ್ತೀನಿ ತಡಿ ಇವಂಗ. ಯಾಕಾಗಲ್ದ ಕೃಷಿ ಅನ್ಬೋಗ್ರ? ಆತ್ರಿ, ಹಳೆ ತನಕ ಬಂದಾಗ ಎರಡೆರಡು ತೊಲೆ ಅಲ್ರಿ, ಹೆಂಗ ನಾನು ಮಾಡ್ತೀನಿ ರೀ. ಆತ್ರಿ, ನಾವು ಮಂತ ನೋಡಕ್ ಬರ್ತೀವಿ, ಎಂದ್ ಬರಂದ್ ಹೇಳ್ರಿ. ಮತ್ತೇನೈತ್ರಿ, ಮತ್ತ್ಯಾಕ್ ಬರ್ತೀರಿ ಮಂತ ನೋಡಕ?
ಅಲ್ರಿ ಮರ, ಮತ್ತ ಮಂತನ್ ನೋಡ್ದ ಮತ್ತ ಎಂಟೆತ್ತಿನ ಕಮ್ ಕಮ್ತದ ಮನಿ ಐತಂತೀರಿ, ದೊಡ್ಡದೊಂದು ಗ್ವಾದ್ಲ ಐತಂತೀರಿ, ದಂಧಕ್ಕೆ ಐತಂತೀರಿ, ಮತ್ ನೋಡಕ್ ಬರ್ಬೇಕಲ್ರಿ ನಾವು.
ನಾವು ಅವತ್ತಾದ್ರೂ ಹೇಳಿವಪ್ಪ ಶಾನ್ ಬೋಗ್ರ, ಶಾನ್ ಬೋಗ್ರಿಗೆ ಕೇಳ್ಬೇಕಾರ ನೀನು. ನೋಡ್ರ ಬರ್ತೀರಾ? ನೀನು ನಿಮ್ಮವ್ವ ಬಾಯಪ್ಪ, ಬಂದು ಮಂತನ್ ನೋಡ್ಕೊಂಡು ಹೋರಿ. ನಮ್ಗ ಹುಯ್ಯನ ಜನ ಬಂದು ನಮ್ಮ ಮನ್ಯಾಗ ಕಬ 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 ಮಾಡಿದ್ರೆ ನಮಗ್ ಸೇರ್ಕೆ ಆಗುದಿಲ್ಲ. ನಾವ್ ಹೆಂಗ್ ಬಂದ್ವಿ ನೋಡು ಸಂಕ್ಷಿಪ್ತ. ಏ ಹೌದ್ ಹೌದ್ರಿ, ಭಾರಿ ಸಂಕ್ಷಿಪ್ತ ಬಂದಿರಿ. ಏ ಭಾಳ ಮಂದಿ ಎಲ್ಲಿ ಬಂದಿರಿ ಬಿಡ್ರಿ, ಒಂದ್ ಐದು ಮಂದಿ ಬಂದಿರಿ ಆಟ. ನೋಡಪ್ಪ ತಮ್ಮ, ನಾನೇನಂತೀನಿ, ಈಗ ಎಲ್ಲದೂ ಕೆಡ್ಸರು ಭಾಳ ಮಂದಿ, ಒಬ್ರಿಬ್ರಲ್ಲ. ಅದಕ್ಕ ನಾ ಏನಂತೀನಿ, ನೀನು ನಿಮ್ಮವ್ವ ಬಂದು ನೀವ ಅಲ್ಲಿ ಈಗ ಮನಿಗೆ ಯಜಮಾನ್ರ, ಮತ್ತೆ ಹುಯ್ಯನ ಜನನ್ ಕುಡ್ಸ್ಕೊಂಬಂದು ಏನ್ ಮಾಡ್ತೀರಿ ನೋಡು. ಮತ್ತ ನನ್ನ ಮಕ್ಕಳು ನನ್ನ ಮಂತ ನೋಡಿ ಹಾಳು ಮಾಡ್ರ ಜಾಸ್ತಿ, ನಿಮ್ಮ ಮಗಳಿಗೆ ಕೊಡಿಸ್ಲಾರ್ದ ಬ್ಯಾರೆದವ್ರಿಗೆ ಏನ್ರ ಮಾಡಿದ್ರಿ ಏನ್ ಮಾಡ್ತೀರಿ? ಜನನ್ನೆಲ್ಲ ಊರನ್ ಕರ್ಕೊಂಬಂದ್ರ. ಅದಕ್ಕೆ ನಾ ಏನಂತೀನಿ, ನೀನು ನಿಮ್ಮವ್ವ ಬರ್ರಿ, ಮಂತನ್ ನೋಡ್ಕೋರಿ, ಕೊಡೋದ ತಗೊಳದಂತ್ರ ಮಾತಾಡಿವ.
ನೀವೊಂದಿಟ್ಟು ಅಡಿಗೆ ಮಾಡಿರ್ತೀವಿ, ಇದ್ದಿದ್ದು ಊಟ ಮಾಡಿ ಬರಕಂತ್ರಿ ಅಂತ. ಇನ್ನೇನು ಹಣ್ಣಿಡ ಶಾಸ್ತ್ರ ನಾವೀಗ ಮಾಡಿ ಹೋಗ್ಬಿಡ್ತೀವಪ್ಪ ನಾವು. ನಾವಂತೂ ಹಲ ಮುಲ ಬಂದು ನಿಮ್ ಜೀವ ತಿನ್ನೋದಿಲ್ಲ. ಮುಂದಲ್ದು ಮದಿವಿ ಬಸು ಜಯಂತಿ ಬರ್ತೀಗ, ಬಸು ಜಯಂತಿಗೆ ಮದಿವಿ. ಏನಂತೀಯಪ್ಪ ನೀನೇನು? ಏನು ಹಳೆ ಅಂದ್ರಿಗೆ ಏನೇನು ಕೊಡ್ಬೇಕು ಅದನ್ನ ರೆಡಿ ಮಾಡ್ಕೋತಮ್ಮ. ನಾವು ಮದ್ವಿದು ನಾವು ರೆಡಿ ಮಾಡ್ಕೋತೀವಿ. ನುಸ್ತ ನೀ ಹೆಣ್ಣು ಕರ್ಕೊಂಬಂದು ತಾಳಿ ಕಟ್ಸ್ಕೊಂಡು ಕರ್ಕೊಂಬಂದು ವಾಪಸ್ ಕಳ್ಸೋದು ಯೋಚನೆ ಮಾಡ್ರಿ. ಏನಂತೀರಿ? ಅಲ್ರಿ ಅಕ್ಕರ, ಹಣ್ಣಿಡ ಶಾಸ್ತ್ರ ಮಾಡ್ತೀನಂತೀರಿ, ಹುಡುಗರನ್ನ ಕರ್ಕೊಂಡ್ ಬಂದಿಲ್ಲ ನೀವು. ಹುಡುಗರನ್ನ ಕರ್ಕೊಂಡ್ ಬರ್ಲಾರ್ದ ಹಣ್ಣಿಡ ಶಾಸ್ತ್ರ ಅಂದ್ರೆ ಹೆಂಗ್ರಿ? ನಾವು ಏನು ಅಡಿಗೆ ಪಡಿಗೆ ಏನು ಮಾಡ್ಸಿಲ್ಲ ನೋಡ್ರಿ. ಹೌದಲ್ಲ ಅಕ್ಕವ್ವ, ನಾವು ಅಪ್ಪನಾರ್ನ ಇಬ್ರನ್ನು ಬಾ ಅಂದ್ಬಿಡ್ಬೇಕಿತ್ತು. ಅಂದಿದ್ರ ಅದು ಒಂದ್ ಕೆಲ್ಸಕ್ಕಿತ್ತು ನೋಡು. ಹಗ್ಲ ಮುಗ್ಲ ಅಡ್ಡಾಡೋದು ಇದನ್ನಾರ ಇಲ್ಲ, ಚಕ್ಡಿ ಕಟ್ಕೊಂಡ್ ಚಕ್ಡಿ ಕಟ್ಕೊಂಡ್ ಬರೋದು ಹೇಳ ಯವ್ವ ಇವ್ರ ಊರ್ವರ್ಗೂ ಎಕ್ಕ. ಆಮೇಲೆ ಬಸ್ಸಿಗೆ ಬಂದೇವಂದ್ರೆ ಏನ್ ಬಸ್ ಚಾರ್ಜ್ ಏನ್ ಕಮ್ಮಿ ಐತ ಯವ್ವ? ಬಸ್ ಚಾರ್ಜ್ ಅಬಾ ಬಾ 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 ಕಂಡಾಪಟ್ಟಿ ಬಸ್ ಚಾರ್ಜ್. ಇನ್ನೇನು ಬಿಡು, ನಾವು ನಾವು ಬೀಗ್ರಂದ ಮ್ಯಾಗ ಇನ್ನೇನು ಯಾ ಹಣ್ಣಿಡ ಶಾಸ್ತ್ರ ಏನ್ ಬೇಡ. ನೀವು ಮಂತ ನೋಡಕ ಆಟ ಸಂಕ್ಷಿಪ್ತ ಬಂದ್ ಹೋರಿ. ಏನ್ ಮುಂದಲ್ದ ಮದ್ವೆಗ ಮಾಡೋಣಂತ ಇಳೆ ಮಾಡ್ತೀವಲ್ಲ ಹೆಂಗ, ಮತ್ತೇನಿದು ಹಣ್ಣಿಡೋದು? ನಮ್ ನಮ್ಮ ಸ್ವಸ್ತಾರಂತ ನಾ ಒಪ್ಕೊಂಡ ಬಿಟ್ಟಿನಿ. ಏನ್ ಅಲ್ರಿ, ಅದ್ ಹೆಂಗಾಗತ್ರಿ ಹಣ್ಣಿಡೋದು? ನೋಡ್ರಿ, ಇದು ಹಣ್ಣಿಡೋದು ಪಣ್ಣಿಡೋದು ಇವೆಲ್ಲ ಬ್ಯಾಡ. ಬಂದ್ರ ನಮ್ಮ ಮಂದಿ ಅವರೆಲ್ಲ ಬರ್ತಾರ, ಮತ್ ನೀವು ಅಡಿಗೆ ದಣಿ ಮಾಡಿಕೆ ಅದು ಇದು ರಗಳಿ ರಾಮಾಯಣ ಬ್ಯಾಡ. ಏನ್ರಿ ಮಂತನ್ ನೋಡಕ ಬರ್ರಿ, ಅದು ಮುಗಿಸ್ರಿ. ಬಸು ಜಯಂತಿಗೆ ಮದ್ವಿ ನಾನು ಎಲ್ಲ ಹೋಗಿ ಲಗ್ನ ಕಟ್ಟಿಸ್ತೀನಿ ರೀ, ಚಂದಾಗ ಬರ್ಸ್ತೀನಿ. ಯಾವತ್ತು ಏನು ಆಮೇಲೆ ಎಲ್ಲ ಸಾಲ ಒಳಿ ಕೇಳ್ಕೊಂಬರ್ತೀನಿ, ಆಮೇಲೆ ನಿಮಗ ಹೇಳ್ ಕಳಿಸ್ತೀನಂತ. ನಿಮ್ಮ ಮಕ್ಕಳು ನಮ್ಮ ಮನೆ ಸೊಸಿ ಮುಗೀತು ಇಷ್ಟ. ನಾನಾ ಯಜಮಾನಿ ಮನಿಗೆ, ಇನ್ನೇನು ಮತ್ತೆ ಎಕ್ಸ್ಟ್ರಾ ಏನು ಇಲ್ಲ, ಯಾರು ಬಂದು ಏನು ಮಾತಾಡಂಗಿಲ್ಲ.
ಯವ್ವ ನೋಡ್ಬಿ ಹೆಂಗ್ ಮಾತಾಡ್ತಾಳ. ನಮ್ಮಿಂದ ಬರೋದಾದ್ರ ಎಲ್ಲಾನು ಬರ್ಲಿ ಅಂತಾಳ, ತಾವೇನ್ರ ಮಾಡೋದಿದ್ರ ಬ್ಯಾಡ ಅಂತಾಳ. ಹೆಂಗ್ ನೋಡಿಕ್ಕಿದು?
ಒಂದಿಟ್ಟು ಸುಮ್ಮನೆ ನಿಂತ್ಕತೇನಪ್ಪ ಶೀನಾ, ಎಲ್ಲ ಹಾಳು ಮಾಡ್ಬೇಡ. ನನ್ನ ಮಕ್ಕಳು ಚಲೋ ಮನೆಗೆ ಸೇರಕತ್ತಾರ, ಒಂದಿಟ್ಟು ಖುಷಿ ಪಡು. ಅಣ್ಣಾಗಿ ಹೆಂಗಿರ್ಬೇಕು ಹಂಗಿರೋದ್ ಕಲಿ. ಏನ ಅಂತ ತಮ್ಮ? ಏನಿಲ್ರಿ, ಆ ತಾಳಂದ್ ನಾಡ್ರಿ. ಹ್ಮ್ ಇನ್ನೇನಕ್ಕವ, ಬಾ ಬಾ, ನಾವು ಹೆಂಗ ಮದ್ವಿ ಮುಗ್ಸ ಹೋಗ್ಬಿಡ್ತೀವಿ. ಬಂದೀವಿ ಬಂದೀವ ಗಂಡ ಹೆಂಡ್ತಿ ಚಂದಾಗ ಮದ್ವಿ ಮುಗ್ಸಕ್ತಿ ಬಾ. ಕುಂಕುಮ ಕೊಟ್ಬಿಡವ ತಂಗಿ, ಹೊಕ್ಕಿವ್ ನಾವಿನ್ ಹೊತ್ತಾಗತ್ ನಮಗ. ನಾವು ಏಟಂತ ಯತ್ನ ಬಿಸ್ಲ ಕಟ್ಟುದ ಯವ್ವ. ನಿಮ್ದು ಹಿತ್ಲ್ ನೋಡಿದ್ರ ಬಾಳ ಸಾಣದೈತಿ, ಏನು ಕಟ್ಟಕ್ಕೂ ಆಗಲ್ಲ, ಎಮ್ಮಿಲ್ಲ ಕರ ಇಲ್ಲಿ ಮೂವರ. ನಮ್ಮ ಪಾಪ ಆಟ ಸಣ್ಣ ಜಾಗದಾಗ ಇದ್ದು ನಮ್ದು ಕ್ರುಡಿ ಇಲ್ಲ ನಮ್ಮ ಎತ್ತುಗಳಿಗೆ. ಕೊಟ್ಬಿಡವ ಕುಂಕುಮ.
ಇನ್ನೇನಪ್ಪ ಶೀನಣ್ಣ, ಬರ್ದಾ ನಾವು? ಆತಲ್ಲ ಖುಷಿ ವಿಚಾರ. ನೋಡಪ್ಪ, ನಂದು ಮರಿಬೇಡ. ಆ.
ಎಂತ ಮಾತು ಹೇಳಿದ್ರಿ ಶಾನ್ ಬೋರ್ಗನ ನೀವು? ನಿಮ್ಮನ್ನು ಮರ್ತ್ರ ಹೌದಂತ ನನ್ರಿ, ಪರಮಾತ್ಮ ಮೆಸ್ತಾನನ್ರಿ, ತಲೆ ಕೆಸೆ ಬಿಡ್ರಿ ನೀವು. ಬರುದ್ರಿ ನಾವು. ಅಮ್ಮರ ಒಳ ಬರ್ರಿ, ಅಲ್ಲೇ ಕುಂಕುಮ ಕೊಡ್ತೀನಿ. ಹ್ಞೂನವ ಬಂದ್ ನಡಿ, ಪಾಪ ನೀನು ಸಾಯಂಗ ಕಾಣಕತ್ತಿದಿ, ಆತ್ ನಡಿ.